ಬಹಳ ಕಡಿಮೆ ಕಾಣಿಸ್ತಾ ಐತೆ. ಕನಿಷ್ಠ ಇನ್ನ 3 ವರ್ಷದಲ್ಲಿ ಒಬ್ಬೊಬ್ಬ ಕಾರ್ಯಕರ್ತನು ಕೂಡ ಹತ್ತತ್ತು ಕೇಸು ಸರ್ಕಾರದ ವಿರುದ್ಧ ಹೋರಾಟ ಮಾಡಿ ನಾವು ಹಾಕ್ಸ್ಕೊಬೇಕು. ಸಿವಿಲ್ ಕೇಸ್ ಅಲ್ಲ, ಬೇರೆ ಪ್ರೈವೇಟ್ ಕೇಸ್ ಅಲ್ಲ. ಮೊನ್ನೆ ಅಸೆಂಬ್ಲಿಯಲ್ಲಿ ನಾವು ಹೋರಾಟ ಮಾಡಿದ್ ಏನಕ್ರಿ? ಆ ಸಚಿವರು ರಾಜಣ್ಣವರು ನನ್ನ ಹನಿ ಟ್ರಾಪಲ್ ಸಿಗಾಕ್ಸ್ಬಿಟ್ಟವ್ರೆ, ನನ್ನ ಮಗನ್ ಸಿಗಾಕ್ಸ್ಕೊಂಡ್ಬಿಟ್ಟವ್ರೆ, ಆ ಕಡೆನೂ ಸಿಗಾಕೊಂಡವ್ರೆ, ಈ ಕಡೆನೂ ಸಿಗಾಕೊಂಡವ್ರೆ. ನಮಗೂ ಕೂಡ ನೋವಾಯ್ತು. ಇವತ್ತು ಗೌರವವಾಗಿ ಬದುಕನ್ನು ನಡೆಸಬೇಕು ಅಂತೇಳಿ 30 ವರ್ಷ 40 ವರ್ಷ ರಾಜಕಾರಣದಲ್ಲಿ ಬೆಳ್ಕೊಂಡ್ ಬಂದವ್ರಿಗೆ ಹನಿ ಟ್ರಾಪ್ ಹೆಸರಿನಲ್ಲಿ ಈ ತರ ಆಗಬಾರ್ದು ಅಂತ ಹೇಳಿ ಅವ್ರ ಬೆಂಬಲ ಕೊಟ್ಟಿದ್ ನಾವು. ಸ್ಪೀಕರ್ ಅಲ್ಲಿ ಬೇರೆ ಆಯಿ ಆಯಿ ಊಪರ್ ಆಯಿ ಅಂದ್ರೆ ಅವರೇ ಮೇಲೆ ಬಿಟ್ರು. ಆ ಮಾರ್ಷಲ್ ತಡಿಯಕ್ ಹೋದ್ರೆ ಏ ಬಿಡ್ರಿ ಅವ್ರ ಒಳಗಡೆ ಅಂದ್ರು. ನಮಗೂ ಏನೋ ಅವ್ರ ಹಿಂದೆ ಅವರ ರಿಲೇಷನ್ ಎಲ್ಲ ಫೋಟೋ ಹೊಡ್ಸ್ಕೊಂಡಿದ್ ನಾವು ನೋಡಿದ್ವಿ. ಚೇರ್ ಮೇಲೆ ಕುಂಡಿಸಿದ್ರು. ಆಜಾವ್ ಅಂದ್ರು ನಾವು ಓಜಾವ್ ಅಂತ ಹೋಗಿ ಕುತ್ಕೊಂಡು ನಿಂತ್ಕೊಂಡ್ವಿ. ಸಸ್ಪೆಂಡ್ ಮಾಡಿದ್ದು ಹನಿ ಟ್ರಾಪ್ ವಿಷಯ ರಾಜಣ್ಣನ ಬಗ್ಗೆ ಮಾತಾಡಿದ್ವಿ, ಅವ್ರ ಪಾರ್ಟಿಯವ್ರ ಬಗ್ಗೆ ಸಪೋರ್ಟ್ ಮಾಡಿದ್ವಿ. ಸಸ್ಪೆಂಡ್ ಆಗಿದ್ ನಾವು, ಟ್ರಾಪ್ ಆಗಿದ್ ನಾವು, ಹನಿ ತಿಂದವ್ರವರು ಸಿಗಾಕೊಂಡ್ರೆ ನಾವು. ಇನ್ನೊಂದು ಹೋರಾಟ 4% ಮುಸಲ್ಮಾನರಿಗೆ ಸಂವಿಧಾನದಲ್ಲಿ ಧರ್ಮದ ಆಧಾರದ ಮೇಲೆ ಯಾವುದೇ ಮೀಸಲು ಕೊಡಬಾರ್ದು ಅಂತ ಐತೆ. ಅದೆಲ್ಲ ಸಣ್ಣ ಮಕ್ಕಳಿಗೂ ಗೊತ್ತು. ಇದು ಗೊತ್ತಿದ್ದು ಕೂಡ ಅವ್ರಿಗೆ ಗೊತ್ತು ಇದಾಗೋದಿಲ್ಲ, ಕೋರ್ಟಲ್ಲೂ ಬಿದ್ದು ಹೋಗ್ತದೆ, ಇಲ್ಲ ಗವರ್ನರ್ ಆದ್ರೂ ವಾಪಸ್ ಕಳಿಸ್ತಾರೆ ಅಂತೇಳಿ. ಆದ್ರೆ ವೋಟ್ ಪಾಲಿಟಿಕ್ಸ್ ನಾವು ಮಾಡೋದು ಮಾಡಿದ್ವಿ. BJP ಅವರು ಗವರ್ನರ್ಗೆ ಹೇಳ್ಬಿಟ್ರು ಕೋರ್ಟಲ್ಲಿ ಹೋಗ್ಬಿಟ್ರಪ್ಪ ಅಂತ ಹೇಳಿ ಒಂದಷ್ಟು ವೋಟ್ ತಗೋಬೇಕು. ಇದು ಬಹಳ ಅತ್ಯಂತ ಕೆಟ್ಟ ರಾಜಕೀಯವನ್ನು ಮಾಡ್ತಾ ಇದ್ದಾರೆ. ನೀವೇನೇ ಮಾಡಿದ್ರು ಕೂಡ ರಾತ್ರಿ 2 ಗಂಟೆಗೆ ನೀವು ಪಾರ್ಲಿಮೆಂಟ್ ಅಲ್ಲಿ ಡಮಾರ್, ನೀವು ಹೊರಟೋದ್ರಿ. ನೀವು ವಕ್ಫ್ ವಿಚಾರ ಎಷ್ಟು ನೀವು ವಿರುದ್ಧವಾಗಿ ಮಾತಾಡಿದ್ರು ಕೂಡ ಇವತ್ತು ಮುಸ್ಲಿಮರು ಸ್ವಾಗತ ಮಾಡವ್ರೆ. ರಾತ್ರಿ ನಾವು 3 ಗಂಟೆವರೆಗೂ ನಿದ್ದೆ ಮಾಡಕ್ ಬಿಡ್ಲಿ ಕಾರ್ಯಕರ್ತರು. ಮಲಗಿದ್ವಿ ರಾತ್ರಿ ಎಲ್ಲ ಭಜನೆ, ರಾತ್ರಿ ಎಲ್ಲ ಜೈಕಾರಗಳು. ಆ ಮಸೂದೆ ಪಾಸ್ ಆದ್ಮೇಲೆ ನಮ್ಮನ್ನು ಮಲಗಿಸಿದ್ 3 ಗಂಟೆಗೆ. ಅಂದ್ರೆ ಕಾರ್ಯಕರ್ತರ ಉತ್ಸಾಹ ಇವತ್ತು ಎಷ್ಟು ಉಕ್ಕೇರಿದೆ ಅಂತಂದ್ರೆ ಇದು ನಿಲ್ಲಬಾರ್ದು. ಇವತ್ತು ನಾವು ಫಸ್ಟ್ ಗೇರು ಸೆಕೆಂಡ್ ಗೇರ್ ಹಾಕೊಂಡಿದೀವಿ, ನ್ಯೂಟ್ರಲ್ ಹಾಕಂಗೆ ಇಲ್ಲ. ಇನ್ನು ನಾವು ಕಾರ್ಯಕರ್ತರು ಹೋರಾಟಗಳು ನಿರಂತರವಾಗಿರ್ತವೆ.